ತುಂಬ ಮೋಸ್ಟ್ ಡಿಮ್ಯಾಂಡಿಂಗ್ ವಿಡಿಯೋ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಮತ್ತೆ ಸ್ಟಾಕ್ಸು ಎಲ್ಲ ಬಂದಿದೆ. ಸೊ ಅಟ್ಲೀಸ್ಟ್ ಯಾರ್ಯಾರು ಕೇಳಿದಾರೋ ಅವ್ರಿಗೆಲ್ಲ ಕೊಡೋಣ ಅಂತ. ನಮ್ಮ ನೇಬರ್ಹುಡ್ಡಲ್ಲಿ ಸುಮಾರು ಜನ ಇದನ್ನು ತೊಗೊಂಡ್ಬಿಟ್ರು. ಸೊ ಇದು ಬಂದ್ಬಿಟ್ಟು 24, 26, 28 ಬಂದಿದೆ ಫ್ರೆಂಡ್ಸ್. ಎಲ್ಲ ಎರಡೆರಡು ಸೆಟ್ ತೊಗೊಂಡಿದ್ದೀನಿ. ಇದು ಎಮರಾಲ್ಡು ಮತ್ತು ಮಧ್ಯೆ ಲಕ್ಷ್ಮಿ ಅಮ್ಮನವ್ರನ್ನ ಕೂರಿಸಿದ್ದಾರೆ. ತುಂಬ ಎಲಿಗೆಂಟು, ವಿಶೇಷವಾಗಿದೆ, ತುಂಬ ಟ್ರೆಂಡಿಂಗಲ್ಲಿದೆ. ನೀವು ಇದನ್ನೇ ಚಿನ್ನದಲ್ಲಿ ಮಾಡಿಸ್ಕೊಳ್ತೀನಿ ಅಂತ ಹೋದರೂ ಅಬ್ಬಬ್ಬ ಅಂದರೂ ಒಂದು 2 ಲಕ್ಷ ರೂಪಾಯಿ ಎತ್ತಿಟ್ಬಿಡಿ ಪಕ್ಕಕ್ಕೆ. 2 ಲಕ್ಷ ಆಗೇ ಆಗುತ್ತೆ. ಇವತ್ತೆಷ್ಟು? 7200 300 ಇರಬೇಕು ಅನಿಸುತ್ತೆ. ನಾನು 2-3 ದಿನಕ್ಕಿಂತ ನೋಡಿದಾಗ 7140 ಚಿಲ್ಲರೆ ಇತ್ತು 1 ಗ್ರಾಮ್ ಚಿನ್ನ. ಸೊ ನೀವು ಹೇಮಾ, ನಾನು ಇದ್ರಲ್ಲಿ ಮಾಡಿಸ್ಕೊಳ್ತೀನಿ ಅಂದರೆ 2 ಲಕ್ಷ ರೂಪಾಯಿ ಎತ್ತಿಟ್ಬಿಡಿ, ಸಾಲಿಡ್ ಅಮೌಂಟ್ ಇದಕ್ಕೆ ಅಂತ. ಸೊ ಇದು ಬಂದ್ಬಿಟ್ಟು 1 ಗ್ರಾಮ್ ಗೋಲ್ಡಲ್ಲಿ ತಂದಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಇದು ಮೋಸ್ಟ್ ಡಿಮ್ಯಾಂಡ್. ಲಾಸ್ಟ್ ಟೈಮ್ ಬಂದಾಗೂ ಇದು ಖಾಲಿ ಆಗೋಯ್ತು. ನನಗೂ ಒಂದು ಜೊತೆ ಸಿಕ್ಕಿಲ್ಲ. ಈ ಸಲನೂ ಅಷ್ಟೇ 24, 26, 28 ತರಿಸಿದ್ದೀನಿ. ಎಲ್ಲ ಎರಡೆರಡು ಸೆಟ್ ಇದೆ. ಸೊ ಈಗಾಗಲೇ 75 to 80% ಖಾಲಿ ಆಗೋಯ್ತು. ವಿಕ್ಟೋರಿಯನ್ ಜ್ಯುವೆಲ್ಸು ಎರಡು ಸೆಟ್ ತರಿಸಿದ್ದೀನಿ. ಅದೂ ಅದು ಎರಡು ಥರ ವಿಕ್ಟೋರಿಯನ್ ಜ್ಯುವೆಲ್ಸಲ್ಲಿ ಸುಮಾರು 20 20 ಪೀಸ್ ತರಿಸಿದ್ದೆ. 40 ಪೀಸ್ ಎಲ್ಲ ಖಾಲಿ ಆಗೋಯ್ತು. ಒಂದು ಎರಡು ಪೀಸ್ ಉಳಿದಿದೆ. ಸೊ ಈ ವಿಡಿಯೋ ನೋಡೋಷ್ಟೊತ್ತಿಗೆ ಯಾರ್ಯಾರಿಗೆ ಏನೇನು ಸಿಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಇದೊಂದು ಟ್ರೆಂಡಿಂಗಲ್ಲಿದೆ. ಅಕಸ್ಮಾತ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನೆಕ್ಸ್ಟ್ ಟೈಮ್ ಇದನ್ನೇ ಆರ್ಡ್ರ್ ಮಾಡಿ ತರಿಸ್ತೀನಿ, ಓಕೆನಾ ಫ್ರೆಂಡ್ಸ್? ಇದು ಒಂದು ಚಿಕ್ಕದಾಗಿರೋದು ಒಂದು ತುಂಬ ಎಲಿಗೆಂಟ್ ಆಗಿರೋ ಒಂದು ಇಯರಿಂಗ್ಸು. ಒಂದು ಕೈಲಿ ಮೊಬೈಲ್ ಇಟ್ಕೊಂಡಿದ್ದೀನಿ, ಒಂದು ಕೈಲಿ ಶೂಟ್ ಮಾಡ್ತಾಯಿದ್ದೀನಿ. ನೋಡಿ, ಇದು ತುಂಬ ಸಿಂಪಲಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ತುಂಬ ಚೆನ್ನಾಗಿ ಆ್ಯಪ್ಟಾಗಿ ಮ್ಯಾಚ್ ಆಗುತ್ತೆ ನಮ್ಮ ಇದಕ್ಕೆ. ಇಷ್ಟು ಸೆಟ್ ಬಂದಿದೆ. ಆ ಬಳೆಗೂ ಇದಕ್ಕೆ ನೋಡಿ, ಹತ್ತಿರ ಇಟ್ಟು ತೋರಿಸ್ತೀನಿ, ನಿಮ್ಗೇನಾದ್ರು ಒಂದು ಐಡಿಯಾ ಬರುತ್ತಾ ಅಂತ. ಹಾಕ್ಕೊಳ್ಬೋದಲ್ವ? ಇದಕ್ಕೆ ಪುಷ್ ಬ್ಯಾಕ್ ಕೊಟ್ಟಿದ್ದಾರೆ. ಜುಮ್ಕಿ ಕಾನ್ಸೆಪ್ಟ್ ಇದೆ. ಇದು ತುಂಬ ವಿಶೇಷವಾಗಿದೆ. ನೋಡಿ, ಈ ಥರ ಬರುತ್ತೆ. ನೋಡಿ ಯಾವ ಥರ ಬರುತ್ತೆ ಅಂತ. ತುಂಬ ಚೆನ್ನಾಗಿದೆ. ಇದಕ್ಕೆ ಇನ್ನೊಂದು ಇನ್ನೊಂದು ಎರಡು ಥರ ತೋರಿಸ್ತಾನೆ. ಒಂದು ಲಕ್ಷ್ಮೀ ಕಾಸಲ್ಲಿ ಒಂದು ಓಲೆ ಬಂದಿದೆ. ಅದು ತುಂಬ ಚೆನ್ನಾಗಿದೆ. ಅದು ಡಿಫ್ರೆಂಟ್ ಕಾನ್ಸೆಪ್ಟು. ಇದು ನೆಸ್ಟ್ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ ಇದಕ್ಕೆ. ಮತ್ತು ಇನ್ನೊಂದು ಇಯರಿಂಗ್ಸ್ ಇದೆ. ಅದೊಂದು ತುಂಬ ಬ್ಯೂಟಿಫುಲ್ ಆಗಿದೆ. ಅದು ನಾನೇ ಹೇಳ್ತೀನಿ, ಇದು ಎಲ್ಲದಕ್ಕಿಂತ ಅದು ತುಂಬ ಚೆನ್ನಾಗಿದೆ ಅಂತ. ನೋಡಿ, ಅದನ್ನು ತೋರಿಸ್ತೀನಿ ಒಂದು ನಿಮಿಷ. ಇಯರಿಂಗ್ಸ್ನ ನಿಮ್ಮ ಜೊತೆ ಡಿಸ್ಪ್ಲೇ ಮಾಡಿಬಿಟ್ಟು. ಇದಕ್ಕೂ ಅಷ್ಟೇ ಪುಷ್ ಬ್ಯಾಕ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದು ಈ ಥರ ಬರುತ್ತೆ ನೋಡಿ. ಇದೊಂದು ತುಂಬ ಎಲಿಗೆಂಟ್ ಇದೆ. ಲಕ್ಷ್ಮೀ ಕಾಸು ಕೊಟ್ಟಿದ್ದಾರೆ. ಮೂರು ಲಕ್ಷ್ಮೀ ಕಾಸು, ಮಧ್ಯೆ ಲಕ್ಷ್ಮೀನ ಕೂಡಿಸಿರೋದು. ಎಷ್ಟು ಅದ್ಭುತವಾಗಿದೆ ನೋಡಿ. ಇದು ಮಾಡಿರೋದು ತುಂಬ ಚೆನ್ನಾಗಿದೆ. ನಮ್ಮ ಫುಲ್ ಕಿವಿ ಮುಚ್ಕೊಳ್ಳುತ್ತೆ ಅಲ್ವಾ? ಇದಕ್ಕೊಂದು ಕಾಸಿನ ಸರದ್ದು ಹಾಕ್ಕೊಂಡ್ರೆ ಕತ್ತಿಗೆ ಅದು ತುಂಬ ಎಲಿಗೆಂಟಾಗಿರುತ್ತೆ. ಇದು ಸುಮಾರು 2-2.5 ಗ್ರಾಮ್ ಇದೆ. ಅವ್ರು ಹೇಳಿದ್ರು 1 ಗ್ರಾಮಲ್ಲೂ ಮಾಡ್ಬೋದು, ಬಟ್ ಅಷ್ಟು ಸಾಲಿಡಾಗಿ ಬರೋಲ್ಲ, 2-2.5 ಗ್ರಾಮ್ ಬೇಕಿದಕ್ಕೆ ಅಂತ. ಮತ್ತು ಇದು ನೋಡಿ, ಆ್ಯಂಟಿಕ್ ಪೀಸ್ ಇದು. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಈ ಜುಮ್ಕಿನ. ಎಷ್ಟು ಮುದ್ದಾಗಿದೆ, ಎಷ್ಟು ಪುಟ್ಟ ಪುಟ್ಟದಾಗಿದೆ ಅಂದರೆ ನಿಜವಾಗ್ಲೂ. ಇದು 10 ಪೀಸು ಖಾಲಿ ಆಗೋಯ್ತು. ಒಂದೇ ಒಂದು ಪೀಸ್ ನನಗೆ ಅಂತ ಇಟ್ಕೊಂಡೆ. ಅದಕ್ಕೆ ವೀಡಿಯೋ ಮಾಡೋಣ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಷ್ಟೂ ಚೆನ್ನಾಗಿದೆ ಈ ಜುಮ್ಕಿ, ತುಂಬ ಚೆನ್ನಾಗಿದೆ. ನೋಡಿ, ಕ್ಲೋಸಪ್ ವ್ಯೂ ಅಲ್ಲಿ ಒಂದು ಸಲ. ತುಂಬ ಎಲಿಗೆಂಟ್ ಲುಕ್ ಇದೆ, ಓಕೆನಾ? ಈಗ ಎರಡು piece most trending. Last time ಇದು ಖಾಲಿ ಆಗೋಯ್ತು. ಇದು ಮತ್ತೆ 20 20 ಪೀಸು ತರಿಸಿರೋದು. ಇದರಲ್ಲಿ ಬರೀ ಒಂದು ಒಂದು ಪೀಸೇ ಉಳ್ಕೊಂಡಿರೋದು. ಹೆಂಗಿದೆ ನೋಡಿ, ಸೂಪರ್ ಡೂಪರ್ ಆಗಿದೆ ಇದು.
1700 ರೂಪಾಯಿ, 1700 ರೂಪಾಯಿ ಇದು ವಿಕ್ಟೋರಿಯನ್ ಜ್ಯುವೆಲ್ಸು. ನೀವು ಹೊರಗಡೆ ಎಲ್ಲಾದರೂ ಕೇಳ್ಕೊಂಬನ್ನಿ, ಇದಕ್ಕಿಂತ ಕಮ್ಮಿ ಕೊಟ್ಬಿಟ್ರೆ ನಾನು ಫ್ರೀಯಾಗಿ ಕೊಟ್ಬಿಡ್ತೀನಿ ನಿಮಗೆ. ಈಗ ಟ್ರೆಂಡಿಂಗ್ ಇದೆ. ಒಂದು ಸಲ ವರ್ಕ್ಮನ್ಶಿಪ್ ನೋಡಿ ಫ್ರೆಂಡ್ಸ್, ವರ್ಕ್ಮನ್ಶಿಪ್ ನೋಡಿ ನೀವು ಹೇಳಿ ಇದು ರೇಟ್ ಎಷ್ಟಿರ್ಬೋದು ಅಂತ, ಓಕೆನಾ? ಇದು ಇನ್ನೊಂದು ಪೀಸು. ಇದಂತೂ ಒಂದು 20 ಪೀಸ್ ಖಾಲಿಯಾಗಿದೆ ನನ್ನ ಹತ್ರ. ಇದು 800 ರೂಪಾಯಿ. ಯಾಕಂದರೆ ಇದಕ್ಕೆ ಇಯರಿಂಗ್ಸ್ ಬರಲ್ಲ, ಸೊ ಬರೀ ಚೈನ್ ಮಾತ್ರ. ಸೊ ಹೆಂಗಿದೆ ನೋಡಿ, ವರ್ಕ್ಮನ್ಶಿಪ್ ನೋಡಿ. ಡಾಲರ್ ಒಂದೇ ಸಾಕು ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಕೆ, ಅಷ್ಟು ಚೆನ್ನಾಗಿದೆ. ಬಟ್ ಕ್ವಾಲಿಟಿ ಆ್ಯಂಡ್ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ವಾ, ಯಾವ ರೀತಿ ಇದೆ ಅಂತ. ಸೊ ಇದು ಅಷ್ಟೇ, ತುಂಬ ಡಿಮ್ಯಾಂಡಿಂಗ್ ಟ್ರೆಂಡಿಂಗ್ ಆಗಿದೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಕೊಡಿ. ನಿಮ್ಗೆ ಯಾವ ಜ್ಯುವೆಲ್ರಿ ಇಷ್ಟ ಆಯಿತು ಅಂತ ಹೇಳಿ. ಬಟ್ ವಿಕ್ಟೋರಿಯನ್ ಜ್ಯುವೆಲ್ರಿ ಎಲ್ಲರಿಗೂ ಗೊತ್ತಿದ್ದಂಗೆ it's trending ಈಗ. ಸೊ ನಿಮ್ಗೆ ಇಯರಿಂಗ್ಸ್ ಇದ್ದರೆ ಈ ರೇಟ್ ಇರುತ್ತೆ, ವಿತೌಟ್ ಇಯರಿಂಗ್ಸ್ ಓನ್ಲಿ ಚೈನ್ ಅಂದರೆ ಈ ರೇಟ್ ಇರುತ್ತೆ. ವಿಕ್ಟೋರಿಯನ್ ಜ್ಯುವೆಲ್ಸಲ್ಲಿ ಜಾಸ್ತಿ ನಮಗೆ ಟ್ರೆಂಡಿಂಗ್ ಆಗಿರೋದು ಲಾಕೆಟ್, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತಾ ಹೋಗ್ಬರಲ್ಲ.